Om shanti. ನಾನೊಂದು ಆತ್ಮನಾಗಿದ್ದೇನೆ ಎನ್ನುವ ಸ್ಮೃತಿಯಲ್ಲಿ ಬನ್ನಿ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ಆತ್ಮದ ಸ್ಥಾನವಾದ ಭ್ರೂಮಧ್ಯದಲ್ಲಿ ನಿಮ್ಮ ಮನಬುದ್ಧಿಗಳನ್ನು ಬಹಿರ್ಮುಖದಿಂದ ಅಂತರ್ಮುಖಿಗಳಾಗಿ ಒಳಮುಖದ ಕಡೆಗೆ ಕೇಂದ್ರೀಕರಿಸಿ. ಏಕೆಂದರೆ ನನಗೆ ಆತ್ಮದ ಸ್ಮೃತಿಯು ಸಿಕ್ಕಿದ್ದರೂ ಸಹ ಆ ಆತ್ಮದ ಆನಂದವನ್ನು ಅನುಭವಿಸಲು ನೀವೀಗ ಒಂದಷ್ಟು ತಯಾರಿಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಹೇಗೆ ಜೈಲಿನಲ್ಲಿರುವ ಒಬ್ಬ ಕೈದಿಗೆ ಕೋರ್ಟಿನಿಂದ ಬಿಡುಗಡೆಯ ಆದೇಶ ಸಿಕ್ಕರೂ ಸಹ ಯಾವ ದಿನದಂದು ಬಿಡುಗಡೆಗೊಳ್ಳಬೇಕು ಎಂದು ಆದೇಶಿಸಿದ್ದರೂ ಆ ಕ್ಷಣದವರೆಗೂ ಬಿಡುಗಡೆಯಾಗಿ ಜೈಲಿನಿಂದ ಹೊರ ಬರುವವರೆಗೂ ಕೂಡ ಹೇಗೆ ಜೈಲಿನ ಎಲ್ಲ ನಿಯಮಗಳನ್ನು ಪಾಲಿಸಬೇಕಾಗುತ್ತದೆ ಮತ್ತು ಜೈಲಿನ ಒಳಗಡೆ ಇದ್ದುಕೊಂಡು ಜೈಲಿನ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಬೇಕಾಗುತ್ತದೆ. ಆದೇಶವೇನೋ ಸಿಕ್ಕಿದೆ, ಆದರೆ ಬಿಡುಗಡೆ ಆಗಿಲ್ಲ. ಬಿಡುಗಡೆಯಾಗುತ್ತೇನೆನ್ನುವ ಖುಷಿ ಇದೆ, ಆದರೆ ಇನ್ನೂ ಕೂಡ ಬಂಧನದಲ್ಲೇ ಇದ್ದೀಯೆ. ಹಾಗೆ ಇಲ್ಲಿ ನಮಗೆ ಸ್ವಯಂ ಪರಂಪಿತ ಪರಮಾತ್ಮ ತಂದೆ ಬಂದು ಆತ್ಮಕ್ಕೆ ಸ್ಮೃತಿಯನ್ನು ಕೊಟ್ಟು ನಿಮ್ಮನ್ನು ಬಂಧನ್ಮುಕ್ತಗೊಳಿಸಲು ನಾನು ಬಂದಿರುವೆನು, ನೀವಿನ್ನು ಸ್ವತಂತ್ರರಾಗುವಿರಿ, ನೀವು ಮುಕ್ತರಾಗುವಿರಿ ಎನ್ನುವ ಸಂತೋಷವನ್ನು ಕೊಟ್ಟಿದ್ದಾರೆ. ಆತ್ಮದ ಸ್ಮೃತಿಯನ್ನು ತಿಳಿಸಿದ್ದಾರೆ. ಆದರೆ ಈ ಸೃಷ್ಟಿ ನಾಟಕದ ಪಾತ್ರದ ಬಂಧನದಲ್ಲಿರುವ ನಾನು ಆತ್ಮ ಈ ಶರೀರದ ಮತ್ತು ಸೂಕ್ಷ್ಮ ಇಂದ್ರಿಯಗಳ ಆಧಾರದಲ್ಲಿ ಬಂಧಿತನಾಗಿದ್ದೇನೆ. ಈಗ ಈ ಶರೀರದಲ್ಲಿ ಇದ್ದುಕೊಂಡೇ ಈ ಸೂಕ್ಷ್ಮ ಇಂದ್ರಿಯಗಳನ್ನು ವಶೀಕರಣ ಮಾಡಿಕೊಂಡು ನಾನು ನನ್ನ ಸ್ವಸ್ಮೃತಿಯಲ್ಲಿ ಬಂದಾಗ ಮಾತ್ರ ಆತ್ಮ ಅನುಭೂತಿಯನ್ನು ಮಾಡಲು ಸಾಧ್ಯ. ಹಾಗಾಗಿ ಈಗ ನಾವು ಈ ದಿನದ ಅಭ್ಯಾಸದಲ್ಲಿ ನಾನೊಂದು ಮುಕ್ತ ಆತ್ಮ, ಭಲೆ ನಾನು ಶರೀರ ಇನ್ನೂ ಪಾತ್ರದ ಬಂಧನದಲ್ಲಿದ್ದರೂ ಸಹ ಸ್ಮೃತಿಯಿಂದ ನಾನು ಬಂಧನ ಮುಕ್ತನಾಗಿದ್ದೇನೆ. ಸ್ವರೂಪದಲ್ಲಿ ನಾನೊಂದು ಆತ್ಮನಾಗಿದ್ದೇನೆ. ನನಗೀಗ ಹೆಸರು ಬದಲಾಗಿದೆ, ನನ್ನ ಸ್ವರೂಪ ಬದಲಾಗಿದೆ, ನನ್ನ ಸಂಬಂಧ ಬದಲಾಗಿದೆ, ನನ್ನ ಮನೆ ಬದಲಾಗಿದೆ, ನನ್ನ ಧರ್ಮ ಬದಲಾಗಿದೆ, ನನ್ನ ಕರ್ಮ ಬದಲಾಗಿದೆ. ಈ ಒಂದು ಸಂತೋಷವನ್ನು ನಾನು ಈ ಶರೀರದಲ್ಲಿ ಇದ್ದುಕೊಂಡೇ ಅನುಭವ ಮಾಡುವ ಸ್ಥಿತಿಯನ್ನು ಜೀವನ್ಮುಕ್ತ ಸ್ಥಿತಿ ಎಂದು ಕರೆಯುವರು. ಹಾಗಾಗಿ ಕೆಲವು ಕ್ಷಣಗಳಿಗಾಗಿ ಈ ಶರೀರವನ್ನು ಸಂಪೂರ್ಣವಾಗಿ ಮರೆಯಿರಿ.
ಈ ಶರೀರದೊಳಗಡೆ ನಾನೊಂದು ಚೈತನ್ಯ ಆತ್ಮ ಭ್ರೂಮಧ್ಯದಲ್ಲಿ ವಾಸವಾಗಿದ್ದೇನೆ ಎನ್ನುವ ಅನುಭೂತಿಯನ್ನು ಮಾಡಿ. ಆದರೆ ಇಲ್ಲಿಯ ತನಕ ಪ್ರತಿಯೊಂದು ಕೆಲಸ ಕಾರ್ಯಗಳಿಗೂ, ಶರೀರದ ಕಾರ್ಯಗಳು, ಸಂಬಂಧದ ಕಾರ್ಯಗಳು, ಯಾವುದೇ ವ್ಯವಹಾರಗಳಿಗೂ ಮನಸ್ಸು, ಬುದ್ಧಿ, ಸಂಸ್ಕಾರಗಳನ್ನು ಬಳಸಿಕೊಂಡು ಅಭ್ಯಾಸ ಇರುವುದರಿಂದ ಈಗ ಆ ಮನಬುದ್ಧಿ ಸಂಸ್ಕಾರಗಳನ್ನು ಶಾಂತಗೊಳಿಸುವುದು ನಮ್ಮ ಮೊದಲ ಆದ್ಯ ಕರ್ತವ್ಯವಾಗಿದೆ. ಆ ಮನಬುದ್ಧಿ ಸಂಸ್ಕಾರಗಳಿಗೂ ಒಂದಷ್ಟು ತಿಳುವಳಿಕೆಯನ್ನು ಕೊಡಬೇಕಾಗಿದೆ. ಹೇ ಮನವೇ, ನೀನು ಇಲ್ಲಿಯ ತನಕ ಪಾತ್ರದಲ್ಲಿ ನನ್ನ ಸೇವೆಯನ್ನು ಮಾಡಿ ನನ್ನ ಮಂತ್ರಿಯಾಗಿ ಅಚ್ಚುಕಟ್ಟಾಗಿ ಪಾತ್ರವನ್ನು ನಿಭಾಯಿಸಿದ್ದೀಯ. ನಿನಗೆ ನಾನು ಕೋಟಿ ಕೋಟಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನಿನಗೆ ಮಾಲೀಕನಾಗಿದ್ದರೂ ಸಹ ನೀನು ಮಾಡಿರುವ ಅಮೋಘ ಪಾತ್ರಕ್ಕೆ ಸದಾ ನಿನಗೆ ನಾನು ಧನ್ಯವಾದವನ್ನು ತಿಳಿಸುತ್ತೇನೆ. ಆದರೆ ಈಗ ಮನಬುದ್ಧಿ ಸಂಸ್ಕಾರಗಳಾದ ನೀವು ಮೂರು ಇಂದ್ರಿಯಗಳಿಗೆ ಸ್ವಲ್ಪ ಸಮಯದವರೆಗೆ ವಿಶ್ರಾಂತಿಯನ್ನು ಕೊಡಲು ಬಯಸುತ್ತೇನೆ. ಅಂದಿನಿಂದ ಇಂದಿನವರೆಗೂ ಶರೀರಗಳು ಬದಲಾದರೂ ಸಹ, ಸಂಬಂಧಗಳು ಬದಲಾದರೂ, ದೇಶಗಳು ಬದಲಾದರೂ, ಸ್ಥಾನಮಾನಗಳು ಬದಲಾದರೂ, ನೀವು ಮಾತ್ರ ನಿರಂತರವಾಗಿ ನನಗೆ ಸಹಯೋಗವನ್ನು ಕೊಟ್ಟು ಪಾತ್ರವನ್ನು ಅಭಿನಯಿಸಲು ಸಹಯೋಗ ಕೊಟ್ಟಿರುವ ನಿಮಗೆ ಒಂದಷ್ಟು ವಿಶ್ರಾಂತಿ ನೀಡಲು ಬಯಸುತ್ತೇನೆ. ನಿಮ್ಮ ಬಿನಹ ಈ ಪಾತ್ರ ಸಂಪನ್ನವಾಗಲು ಸಾಧ್ಯವಿಲ್ಲ.
ಬಲೆ ಪಾತ್ರಧಾರಿ ನಾನು ಆತ್ಮನೇ ಆಗಿದ್ದರೂ ಸಹ ಇದರಲ್ಲಿ ನಿಮ್ಮ ಸಹಯೋಗ ಅಮೋಘವಾಗಿದೆ. ಹಾಗಾಗಿ ಈಗ ನಿಮಗೂ ವಿಶ್ರಾಂತಿಯನ್ನು ಕೊಟ್ಟು ನಾನೂ ಕೂಡ ಈ ಪಾತ್ರದಿಂದ ಸ್ವಲ್ಪ ಸಮಯದವರೆಗೆ ನನ್ನ ಸ್ವಸ್ಮೃತಿಯಲ್ಲಿದ್ದು ಸ್ವಾನುಭೂತಿಯನ್ನು ಮಾಡಲು ಬಯಸುತ್ತೇನೆ. ಹಾಗಾಗಿ ಈಗಲೂ ಸಹ ನಿಮ್ಮ ಸಹಯೋಗ ನನಗೆ ಬೇಕಿದೆ. ಇಲ್ಲಿಯ ತನಕ ನೀವು ಕರ್ಮದಿಂದ, ಸಂಕಲ್ಪದಿಂದ ಸೇವೆಯನ್ನು ಮಾಡಿದ್ದೀರಿ. ಈಗ ನೀವು ವಿಶ್ರಾಂತಿ ತೆಗೆದುಕೊಳ್ಳುವ ಮೂಲಕ, ಶಾಂತಿಯಲ್ಲಿ ಇರುವ ಮೂಲಕ ನನಗೆ ಸಹಯೋಗವನ್ನು ಕೊಟ್ಟು ನನ್ನ ಸ್ವಾನುಭೂತಿಗೆ ಸಹಕರಿಸಬೇಕೆಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಇದರಿಂದ ನಾನೂ ಪ್ರಫುಲ್ಲನಾಗುತ್ತೇನೆ, ನಾನೂ ಶಕ್ತಿಶಾಲಿಯಾಗುತ್ತೇನೆ, ನಾನು ಉತ್ಸಾಹಭರಿತನಾಗುತ್ತೇನೆ. ಅದರಿಂದ ನಿಮಗೂ ಕೂಡ ಶಕ್ತಿ ಸಿಗುತ್ತದೆ. ನೀವು ಕಳೆದುಕೊಂಡಿರುವ ಬಲವನ್ನು ಮತ್ತೆ ನಾನು ತುಂಬಿಸುತ್ತೇನೆ. ನಿಮ್ಮ ಸಂಕಲ್ಪ ಸಿದ್ಧಿಯಾಗಿರಬಹುದು, ನಿಮ್ಮ ಸಮರ್ಥ ನಿರ್ಧಾರಗಳಾಗಿರಬಹುದು, ಶ್ರೇಷ್ಠ ದಿವ್ಯ ಸಂಸ್ಕಾರವಾಗಿರಬಹುದು, ಎಲ್ಲವೂ ನಾನು ನಿಮಗೆ ಮರಳಿಸುತ್ತೇನೆ. ಸ್ವಯಂ ಪರಂಪಿತ ಪರಮಾತ್ಮನ ವಾಗ್ದಾನವಿದೆ, ನೀನು ಸ್ವಸ್ಮೃತಿಯಲ್ಲಿ ಬಂದು ನಿನ್ನ ಸ್ವರೂಪದಲ್ಲಿ ಸ್ಥಿತನಾದಾಗ ನಿನ್ನ ಶಕ್ತಿಯನ್ನು ನೀನು ಅನುಭವ ಮಾಡುವೆ. ಆಗ ನಿನ್ನ ಶ್ರೇಷ್ಠ ದಿವ್ಯ ಸಂಸ್ಕಾರವು ಇಮರ್ಜ್ ಆಗುತ್ತದೆ ಮತ್ತು ದಿವ್ಯ ಸಂಕಲ್ಪ ಸಿದ್ಧಿ ಶಕ್ತಿಯೂ ಪ್ರಾಪ್ತಿಯಾಗುತ್ತದೆ. ಮತ್ತೆ ನೀವೆಲ್ಲರೂ ಸಹ ಪರಮ ಪವಿತ್ರಗೊಳ್ಳುವಿರಿ ಎನ್ನುವ ಶ್ರೇಷ್ಠ ವಾಗ್ದಾನವನ್ನು ಕೊಟ್ಟಿದ್ದಾರೆ. ಈಗ ನೀವು ಭ್ರೂ ಮಧ್ಯದಲ್ಲಿ ಶಾಂತವಾಗಿ ವಿಶ್ರಾಂತಿ ಮಾಡಿ. ನಾನು ಕೆಲವು ಕ್ಷಣಗಳಿಗಾಗಿ ನನಗಾಗಿಯೂ ಮತ್ತು ನಿಮಗಾಗಿಯೂ ನಾನು ಸ್ವಸ್ಮೃತಿಯಲ್ಲಿ ಸ್ಥಿತನಾಗಿ ಸಂಪನ್ನತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೇನೆ. ಇದು ನನ್ನ ತಂದೆ ಕೊಟ್ಟಿರುವ ಅವಕಾಶವಾಗಿದೆ ಮತ್ತು ಪರಮಾತ್ಮನ ಆಜ್ಞೆಯೂ ಆಗಿದೆ. ಹಾಗಾಗಿ ಪರಮಾತ್ಮ ತಂದೆಯ ಆಜ್ಞೆಯನ್ನು ಪಾಲಿಸುವುದು ನನ್ನ ಕರ್ತವ್ಯವೂ ಹೌದು, ನಿಮ್ಮ ಜವಾಬ್ದಾರಿಯೂ ಹೌದು. ಹಾಗಾಗಿ ಈಗ ನೀವು ಶಾಂತವಾಗಿ, ನೀವು ನಿಸ್ಸಂಕಲ್ಪವಾಗಿ ಮತ್ತು ನಿಶ್ಚಿಂತರಾಗಿ. ಧನ್ಯವಾದ ನಿಮಗೆ, ಧನ್ಯವಾದ. ನಿಧಾನ ನಿಧಾನವಾಗಿ ಈ ಸ್ಥೂಲ ಶರೀರವನ್ನು ಮರೆತು ಈ ಸ್ಥೂಲ ಪ್ರಪಂಚದಿಂದಲೂ ಮೇಲೆ ಸಂಕಲ್ಪದಿಂದಲೂ ಅತೀತರಾಗಿ ಭ್ರೂ ಮಧ್ಯದಲ್ಲಿರುವ ನಾನು ನಿರಾಕಾರ ಆತ್ಮ ಜಾಗೃತಗೊಳ್ಳುತ್ತಿದ್ದೇನೆ. ನಾನೀಗ ನಿರಾಕಾರ ಮಾತ್ರ. ನಾನೀಗ ನನ್ನನ್ನೇ ನೋಡಿಕೊಳ್ಳುತ್ತಿದ್ದೇನೆ. ನಾನೊಂದು ಆತ್ಮನಾಗಿದ್ದೇನೆ. ನಾನೊಂದು ಆತ್ಮನಾಗಿದ್ದೇನೆ. ನಾನು ಚೈತನ್ಯನಾಗಿದ್ದೇನೆ. ನಾನು ಜ್ಯೋತಿ ಸ್ವರೂಪನಾಗಿದ್ದೇನೆ.
ನಾನು ಆತ್ಮ. ಆತ್ಮವನ್ನೇ ಅನುಭವ ಮಾಡಿ. ಆತ್ಮ ಜಾಗೃತಿಯಾಗುತ್ತಿದೆ. ಇಷ್ಟು ವರ್ಷಗಳ ಕಾಲ ಗುಪ್ತವಾಗಿರುವ ನಾನು ಜಾಗೃತಗೊಳ್ಳುತ್ತಿದ್ದೇನೆ. ಸ್ಮೃತಿ ಸ್ವರೂಪನಾಗುತ್ತಿದ್ದೇನೆ. ನಾನು ಅವಿನಾಶಿಯಾಗಿದ್ದೇನೆ. ನಾನು ಆತ್ಮನಾಗಿದ್ದೇನೆ. ನನಗೀಗ ಯಾವುದೇ ಸಂಕಲ್ಪಗಳಿಲ್ಲ, ಯಾವುದೇ ಶಬ್ದವಿಲ್ಲ, ಯಾವುದೇ ಕರ್ಮವಿಲ್ಲ. ನಾನು ನಿರಾಕಾರನಾಗಿದ್ದೇನೆ. ನಾನು ನಿಶ್ಚಿಂತನಾಗಿದ್ದೇನೆ. ನಾನು ನಿರ್ಭಯನಾಗಿದ್ದೇನೆ. ನನಗೀಗ ಯಾವುದೇ ಬಂಧನವಿಲ್ಲ. ನನಗೀಗ ಯಾವುದೇ ಭೇದ ಭಾವಗಳಿಲ್ಲ. ನನಗೀಗ ಯಾವುದೇ ರಾಗದ್ವೇಷಗಳಿಲ್ಲ. ನನಗೀಗ ಯಾವುದೇ ನೋವುಗಳಿಲ್ಲ. ಚಿಂತಾಮುಕ್ತನಾಗಿದ್ದೇನೆ. ರೋಗಮುಕ್ತನಾಗಿದ್ದೇನೆ. ನಾನು ಶಾಂತ ಸ್ವರೂಪ ಆತ್ಮ.
ನಾನು ಶಾಂತ ಸ್ವರೂಪ ಆತ್ಮ. ಇದೇ ಒಂದು ಸ್ಥಿತಿಯಲ್ಲಿ ಎಷ್ಟು ಸಮಯ ಬೇಕೋ ಅಷ್ಟು ಸಮಯ ಈ ನಿರಾಕಾರ ಆತ್ಮದ ಸ್ವಸ್ಮೃತಿಯಲ್ಲಿ ಸ್ಥಿತರಾಗಿ ಆಳವಾದ ಶಾಂತಿಯ ಅನುಭೂತಿಯನ್ನು ಮಾಡಿ. ನಾನೊಂದು ಆತ್ಮನಾಗಿದ್ದೇನೆ. ನಾನೊಂದು ಆತ್ಮನಾಗಿದ್ದೇನೆ. ನಾನೊಂದು ಆತ್ಮನಾಗಿದ್ದೇನೆ. ಇದೇ ಸ್ಥಿತಿಯನ್ನ ಅನುಭವ ಮಾಡಿ. ಇದೊಂದು ಯೋಗದ ತರಬೇತಿಯಾಗಿದೆ. ಇದು ಆರಂಭದ ಮೆಟ್ಟಿಲುಗಳಷ್ಟೇ. ಇದು ಆರಂಭದ ಪಾಠಗಳು ಮಾತ್ರ. ಇಲ್ಲಿಂದ ಮೇಲೆ ಮೇಲೆ ಆತ್ಮವನ್ನು ಅಡಿಪಾಯವಾಗದೆ, ಆತ್ಮದ ಬುನಾದಿ ಗಟ್ಟಿಯಾಗದೆ ಪರಮಾತ್ಮನನ್ನು ಮುಟ್ಟಲಾರೆವು. ಪರಮಾತ್ಮನ ಶಕ್ತಿಯನ್ನು ಅನುಭವ ಮಾಡಲಾರೆವು. ಯಾರು ಆತ್ಮವನ್ನು ಕಡೆಗಣಿಸಿ ಪರಮಾತ್ಮನಲ್ಲಿ ಡೈರೆಕ್ಟಾಗಿ ತೆರಳುವರು ಅವರಿಗೂ ಏನು ಲಾಭವಾಗುವುದಿಲ್ಲ. ಅದು ಭಕ್ತಿ ಮಾರ್ಗದ ಯೋಗದಲ್ಲಿ ಮುಂದುವರೆದ ಭಾಗವಾಗತ್ತೆ. ಇನ್ನು ಕೆಲವರು ಮನಬುದ್ಧಿಗಳಲ್ಲಿಯೇ ಇನ್ನು ಹುಡುಗಾಟಿಕೆಯನ್ನು ಮಾಡುತ್ತಿದ್ದಾರೆ. ಇದು ಕೂಡ ಭಕ್ತಿ ಮಾರ್ಗದ ಪದ್ಧತಿಯೇ ಆಗಿದೆ.
ಇತಿಹಾಸದುದ್ದಕ್ಕೂ ಮನಸ್ಸಿನ ಬಗ್ಗೆ, ಮನಸ್ಸಿನ ನಿಯಂತ್ರಣದ ಬಗ್ಗೆ, ಮನಸ್ಸಿನ ಒತ್ತಡದ ಬಗ್ಗೆ ಸಾಕಷ್ಟು ಲಕ್ಷಾಂತರ ಕೋಟ್ಯಾಂತರ ಮಹಾತ್ಮರು, ಸಂತರು, ಶರಣರಾದಿಯಾಗಿ ಇವತ್ತಿನ ವಿಜ್ಞಾನಿಗಳು ಕೂಡ ಮಾತನಾಡುತ್ತಿದ್ದಾರೆ. ಆದರೆ ಅವರಿಗೆ ಇಷ್ಟು ಮಾತ್ರ ತಿಳಿದಿಲ್ಲ, ಶಾಂತಿ ಬೇಕಾಗಿರುವುದು ಆತ್ಮಕ್ಕೆ ಹೊರತು ಮನಸ್ಸಿಗಲ್ಲ. ಏಕೆಂದರೆ ಮನಸ್ಸು ಏನೂ ಅಲ್ಲ, ಅದು ಒಂದು ಕೇವಲ ಇಂದ್ರಿಯ ಮಾತ್ರ. ಈ ಸತ್ಯವನ್ನು ಮುರಳಿಯಲ್ಲಿ ಬಾರಿ ಬಾರಿ ಬಾಬಾರವರು ತಿಳಿಸಿದರೂ ಸಹ ತಿಳಿದೂ ತಿಳಿಯದಂತೆ ಮನಸ್ಸಿನ ದಾಸರಾಗಿದ್ದೇವೆ. ಹಾಗಾಗಿ ಮನಸ್ಸು ಕೇವಲ ಹೇಗೆ ಸ್ಥೂಲ ಶರೀರದಲ್ಲಿ ಇಂದ್ರಿಯಗಳಿದೆಯೋ ಹಾಗೆ ಅದು ಒಂದು ಸೂಕ್ಷ್ಮ ಇಂದ್ರಿಯ ಅಷ್ಟೇ. ಆದರೆ ಯಾವ ಸ್ಮೃತಿಯನ್ನು ಇಲ್ಲಿಯ ತನಕ ಯಾರೂ ಕೊಡಲು ಸಾಧ್ಯವಾಗಲಿಲ್ಲವೋ, ಯಾವುದರ ಯಥಾರ್ಥ ಪರಿಚಯವನ್ನು ಕೊಡುವ ಅಧಿಕಾರ ಪರಮಾತ್ಮನ ಹೊರತು ಇನ್ಯಾರಿಗೂ ಇರಲಿಲ್ಲವೋ, ಆ ಆತ್ಮದ ಸ್ಮೃತಿಯನ್ನ, ಆತ್ಮದ ಪರಿಚಯವನ್ನ ಕೊಟ್ಟು ಆತ್ಮದ ಸ್ಮೃತಿ ಸ್ವರೂಪರನ್ನಾಗಿ ಮಾಡಲಿಕ್ಕೆ ಪರಮಾತ್ಮ ಬಂದಿದ್ದಾರೆ. ಆದರೆ ಈಗ ಆತ್ಮದ ಬಗ್ಗೆ ಮಾತನಾಡುವುದೇ ಕಡಿಮೆಯಾಗಿದೆ. ಒಂದು ಪರಮಾತ್ಮನ ಕುರಿತಾಗಿ, ಇಲ್ಲ ಮನಸ್ಸಿನ ಕುರಿತಾಗಿ, ಈ ಎರಡು ವಿಷಯಗಳಲ್ಲಿಯೇ ಯೋಗವನ್ನ, ಜ್ಞಾನವನ್ನ ಅಭ್ಯಾಸ ಮಾಡ್ತಾ ಇದ್ದಾರೆ. ಆದರೆ ಕೋಟಿಯಲ್ಲಿ ಕೆಲವರು, ಕೆಲವರಲ್ಲಿ ಕೆಲವರು ಮಾತ್ರ ಈ ಆತ್ಮದ ಸತ್ಯವನ್ನು ಅರಿತು, ಆತ್ಮದ ಜಾಡನ್ನು ಹಿಡಿದು, ಆತ್ಮದ ಪಾಠವನ್ನು ಪಕ್ಕಾ ಮಾಡಿಕೊಂಡ ನಂತರವಷ್ಟೇ ಪರಮಾತ್ಮನ ಸ್ನೇಹ, ಸಂಬಂಧ, ಸಹಯೋಗ, ಸ್ವಾನುಭಾವ ಮತ್ತು ಶಕ್ತಿಯನ್ನು ಅನುಭೂತಿ ಮಾಡಲು ಸಾಧ್ಯ. ಇದನ್ನು ಅರ್ಥ ಮಾಡಿಕೊಂಡಿರುವ ಬ್ರಹ್ಮ, ಮಮ್ಮ, ದಾದಿಯರೆಲ್ಲರೂ ಕೂಡ ಮೊಟ್ಟ ಮೊದಲು ಆತ್ಮದ ಪಾಠ, ಆತ್ಮದ ಸ್ಮೃತಿಯನ್ನು ಪಕ್ಕ ಮಾಡಿಕೊಂಡಿದ್ದರು. ಅಡಿಪಾಯವಿಲ್ಲದ ಅರಮನೆ ಎಷ್ಟು ಕಾಲ ನಿಂತೀತು? ಆತ್ಮದ ಸ್ಮೃತಿಯ ಅಭ್ಯಾಸವಿಲ್ಲದ ಯೋಗ ಗಾಳಿಗಿಟ್ಟ ದೀಪದಂತೆ ಸ್ವಲ್ಪ ಗಾಳಿ ಬೀಸಿದರೆ ಹೇಗೆ ಹಾರಿ ಹೋಗುವುದು, ಹಾಗೆ ಎಷ್ಟು ವರ್ಷಗಳಿಂದ ನೀವು ಯಾವುದೇ ರೀತಿಯ ಯೋಗವನ್ನು ಮಾಡಿದರು, ತಪಸ್ಸು ಮಾಡಿದರು, ಆತ್ಮದ ಸ್ಮೃತಿಯ ಅಡಿಪಾಯವಿಲ್ಲದಿದ್ದರೆ ನಿಮ್ಮ ಯೋಗವೂ ಕೂಡ ಪರಿಸ್ಥಿತಿ ಬಂದಾಗ ಒಂದು ಕ್ಷಣದಲ್ಲಿ ನೀವು ಗಾಬರಿಗೊಳಗಾಗುವಿರಿ. ಈ ಸತ್ಯವನ್ನು ಅರ್ಥ ಮಾಡಿಕೊಳ್ಳಿ. ಪರಮಾತ್ಮನ ಜೊತೆ ಅನುಭೂತಿ ಮಾಡಲು ಸಾಕಷ್ಟು ಸಾಕಷ್ಟು ವಿವಿಧ ವಿಷಯಗಳಿದೆ ಹಂಚಿಕೊಳ್ಳಲಿಕ್ಕೆ. ಆದರೆ ಮೊದಲು ಅ ಆ ಇ ಈ ಹೇಗೆ ಒಂದು ಅಂಕಲಿಪಿಗೆ ಅಡಿಪಾಯನೋ, ವಿದ್ಯಾಭ್ಯಾಸಕ್ಕೆ ಹೇಗೆ ಅಂಕಲಿಪಿ ಅಡಿಪಾಯನೋ, ಅಂಕಲಿಪಿಯನ್ನು ಸರಿಯಾಗಿ ಕಲಿಯದ ಮಗು ಯಾವುದೇ ವಿದ್ಯಾಭ್ಯಾಸವನ್ನು ಕಲಿಯಲು ಹೇಗೆ ಸಾಧ್ಯವಿಲ್ವೋ, ಹಾಗೆಯೇ ಆತ್ಮದ ಪಾಠವನ್ನು ಪಕ್ಕಾ ಮಾಡಿಕೊಳ್ಳದ ಹೊರತು ಪರಮಾತ್ಮನ ಅನುಭೂತಿಯನ್ನು ಸಹ ಮಾಡಲಾರರು. ಯಥಾರ್ಥ ಯೋಗವನ್ನು ಕೂಡ ಅವರು ಅನುಭವಿಸಲಾರರು. ಈ ಸತ್ಯವನ್ನು ಅರ್ಥ ಮಾಡಿ ಹಂತ ಹಂತವಾಗಿ ನಿಮಗೆ ಈ ಆತ್ಮದ ಪಾಠವನ್ನು ಪಕ್ಕಾ ಮಾಡಿಸುತ್ತಾ ಪರಮಾತ್ಮನೆಡೆಗೆ ಕರೆದುಕೊಂಡು ಹೋಗುವ ಪ್ರಯತ್ನವೇ ಈ ಒಂದು ಯೋಗಾಭ್ಯಾಸದ ತರಬೇತಿಯಾಗಿದೆ. ಮುಂದಿನ ಹಂತಗಳಲ್ಲಿ ಮುಂದಿನ ವಿಷಯವನ್ನು ಚಿಂತಿಸೋಣ. ಅಚ್ಚ, Om shanti.